ಗೋಮಯದಿಂದ ದಂತಮಂಜನ ರೆಡಿ ಮಾಡೀವಿ. ಆಮ್ಯಾಗ ಬಾಂಡೆ ತಿಕ್ಕೋ ಪೌಡ್ರ್ ರೀ, ಪ್ಯಾಕ್ ರೆಡಿ ಮಾಡೀವ್ರಿ. ಇದನ್ನ ಧೂಪದ ಬತ್ತಿ ರೆಡಿ ಮಾಡೀವ್ರಿ. ಲಕ್ಷ್ಮೀ ಪಾದ ರೀ, ಪೂಜೆಗೆ ಅದು ಬಳಸ್ಲಾಕ್ರಿ. ಮತ್ತು ಇದು ಒಂದು vibhooti ತಯಾರಾಗಬೇಕಾದ್ರನ ಒಂದು ತಿಂಗಳು ಟೈಮ್ ಬೇಕ್ರಿ. ಈ ಥರ ರೆಡಿ ಆಗಿರ್ತೈತಿ. ಶುದ್ಧವಾದ ಗೋಮಯದಿಂದ ಮಾಡಿದ್ರಿ ಇದು. ಆಮ್ಯಾಗ ಮೊಬೈಲ್ ರೇಡಿಯೇಷನ್ ಕಂಟ್ರೋಲರ್ ಅಂತ ಹೇಳಿ ಒಂದು ಮಾಡೀವ್ರಿ ಗೋಮಯದಿಂದ. ನಮಸ್ಕಾರ ರೀ, ನನ್ನ ಹೆಸರು ಲಕ್ಷ್ಮೀ ಬಸವಂತ ಸಿರಂಗೊಂಡ ಅಂತ ಹೇಳಿ, ಬಬ್ಲೇಶ್ವರದವ್ರು ನಾವು. ಬಿಜಾಪುರ ಜಿಲ್ಲೆ ಬಬಲೇಶ್ವರ. ನಾವು ಜವಾರಿ ಆಕಳು ಸಾಕೀವಿ. ಅದರ ಗೋ ಉತ್ಪನ್ನಗಳನ್ನು, ಉಪ ಉತ್ಪನ್ನಗಳನ್ನು ರೆಡಿ ಮಾಡತ್ತೀವಿ. ಅವು ಏನೇನು ಮಾಡಾತ್ತೀವಿ ಅಂತ ಹೇಳಿ ಒಂದೊಂದಾಗಿ ನಿಮಗೆ ಹೇಳ್ಕೊತ ಹೋಗ್ತೀನಿ ರೀ. ಇದು ಗೋಮಯದಿಂದ ದಂತಮಂಜನ ರೆಡಿ ಮಾಡೀವ್ರಿ. ಇಂಥದ್ದು ಎರಡು ಥರದ ದಂತಮಂಜನ ರೆಡಿ ಮಾಡ್ತೀವಿ.
ಅದ್ರೊಳಗೆ ಏನಾಗಿರ್ತದ್ರಿ?
ಇದ್ರೊಳಗೆ ಲವಂಗ, ಪಟಕ, ಅರಿಶಿನ, ತ್ರಿಫಲ ಅಂತ ಸೈಲದ ಉಪ್ಪ, ಮತ್ತು ಬೂದಿದು ಹಿಂಗೆ ಕಪ್ ಸುಟ್ಟಿದ ಭಸ್ಮ, ಆಮ್ಯಾಗ ಪಚ್ಚ ಕರ್ಪೂರ, ಇಂಥವೆಲ್ಲ ಕೆಲವು ಹಲ್ಲು ಗಟ್ಟಿ ಆಕಾವ್ರಿ. ಆಮ್ಯಾಗ ದಿನ ತಿಕ್ಕೋದ್ರಿಂದ ಹಲ್ಲು ಹುಳುಕಿದ್ರೆ ಒಂದಕ್ಕೊಂದು ಸ್ಪ್ರೆಡ್ ಆಗಂಗಿಲ್ಲ ಹಲ್ಲು.
ಈಗ ಕೋಲ್ಗೇಟ್ ಅದು ತಿಕ್ಕೋ ಬದಲು ಇದನ್ನ ತಿಕ್ಕೋದ್ರಿಂದ ಏನು ಅನುಕೂಲ ಅದ್ರಿ?
ಹಲ್ಲ ಗಟ್ಟಿ ಆಕಾವ್ರಿ ಇದಕ್ಕೆ ಮೊದ್ಲೇದು. ಮತ್ತು ಇದ್ರೊಳಗೆ ಯಾವ ಕೆಮಿಕಲ್ಸು ಇರಂಗಿಲ್ಲ, ಎಲ್ಲ ಸಾವಯವದ ಇರೋದ್ರಿಂದ ಹೊಟ್ಯಾಗ ಹೋದ್ರೂ ಯಾವ ಡ್ಯಾಮೇಜು ಆಗಂಗಿಲ್ಲ ರೀ. ಮತ್ತು ನಾವು ನಮ್ಮ ನಮ್ಮ ಮನೆಗಳ್ದಾಗು ತಯಾರು ಮಾಡ್ಕೊಳ್ಳುವಂಥವನ್ನ ಹಾಕಿ ಇದ್ರೊಳಗೆ ರೆಡಿ ಮಾಡೈತಿ. ಆಮ್ಯಾಗ ಫೇಸ್ ಪ್ಯಾಕ್ ರೆಡಿ ಮಾಡೀವ್ರಿ. ಇದನ್ನ ಮುಖಕ್ಕೆ ಹಚ್ಕೊಳ್ಳೋದು. ಇದ್ರೊಳಗೆ ಯಾವ ಕೆಮಿಕಲ್ಸ್ನು ಇಲ್ರಿ. ಆಮ್ಯಾಗ ಇದನ್ನ ಯಾವ ವಯಸ್ಸಿನವರು ಯಾರು ಹಚ್ಕೊಂಡ್ರು ಅವ್ರ ಮುಖಕ್ಕೆ ಯಾವ ಹಾನಿನೂ ಆಗಂಗಿಲ್ಲ. ಇದ್ರೊಳಗೆ ಗೋಮಯ ಭಸ್ಮ ಹಾಕಿವಿ, ಮುಲ್ತಾನ್ ಮಟ್ಟಿ ಮಣ್ಣು ಹಾಕಿವಿ, ಅಂಟ್ವಾಳ್ಕಾಯಿ, ಸೀಗೆಕಾಯಿ ಇಂಥವು ಮುಖಕ್ಕೆ ಅಂದ್ರೆ ಶರೀರಕ್ಕೆ ಏನೇನು ಕ್ಲೀನ್ ಆಕಾವಲ್ಲ ಅಂಥವೆಲ್ಲನೂ ಹಾಕಿವಿ ಇದ್ರೊಳಗೆ. ಆಮ್ಯಾಗ ಬಾಂಡೆ ತಿಕ್ಕೋ ಪೌಡ್ರ್ ರೀ. ಇದು ಬೂದಿ ಮಾಡಿ ಇದ್ರೊಳಗೆ ಅಂಟ್ವಾಳ್ಕಾಯಿ, ಆಮ್ಯಾಗ ತಿನ್ನೋ ಸೋಡಾ ಹಾಕಿ ಮಾಡೀವಿ. ಬಾಂಡೆ ಕುಳ್ಳಿನ ಬೂದಿ ರೀ.
ಹುಲ್ಲಿನ ಬೂದಿ ರೀ.
ಆಮ್ಯಾಗ ಎಣ್ಣೆ ಜಡ್ಡಿನ ಪದಾರ್ಥ ಎಲ್ಲ ಹೊಕ್ಕತಿ. ಬೂದಿ ಒಂದು ವೇಳೆ ತಿಕ್ಕಿ ಬಾಂಡೆದಾಗ ಕ್ಲೀನ್ ತೊಳೆಯುವಾಗ ಪಾತ್ರೆಗಳು ಕ್ಲೀನ್ ಆಗದೆ ಇದ್ರೆ ಹೊಟ್ಯಾಗ ಹೋದ್ರು ಏನು ಸಮಸ್ಯೆನೂ ಆಗಂಗಿಲ್ಲ.
ಅದೇ ನಾವು ಕೆಮಿಕಲ್ ಕ್ಲೀನರ್ ಹಾಕಿದ್ರೆ ರೋಗ ಬರುತ್ತೆ.
ಹಾಂ ರೀ, ಅದು ಯಾಕ್ರಿ ಈಗ ಎಲ್ಲರಿಗೂ ಗೊತ್ತಾಗಾಕತ್ತೈತಿ ಕೆಮಿಕಲ್ ಬಳಸೋದ್ರಿಂದ ಏನೇನು ಮನುಷ್ಯಾಗ ಹಾನಿ ಆಗಾಕ್ತೈತಿ ಅಂತ ಹೇಳಿ. ಅಂಥವೆಲ್ಲ ಇದ್ರೊಳಗೆ ನಾವು ಮನ್ಯಾಗ ರೆಡಿ ಮಾಡ್ಕೊಳ್ಳುವಂಥ ಸಾದಾ ರೀ. ಗೋಮಯದ ಭಸ್ಮ, ಅಂಟ್ವಾಳ್ಕಾಯಿ ಪೌಡ್ರ, ತಿನ್ನೋ ಸೋಡಾ, ನಿಂಬೆ ಹಣ್ಣಿನ ರಸ ಇಂಥವು ಕೆಲವೊಂದಿಷ್ಟು ಹಾಕೊಂಡು ರೆಡಿ ಮಾಡ್ಕೊ. ಆಮ್ಯಾಗ ಧೂಪದ ಬತ್ತಿ ರೆಡಿ ಮಾಡೀವಿ ಗೋಮಯದಿಂದ. ಇವು ಇದ್ರೊಳಗೆ ನಾಗರಮುತ್ತದ ಪೌಡ್ರ್ ಹಾಕಿವಿ, ತುಪ್ಪ, ಆಮ್ಯಾಗ ಪಚ್ಚ ಕರ್ಪೂರ ಹಾಕಿ ಧೂಪ ರೆಡಿ ಮಾಡೀವಿ. ದಿನ ದೇವ್ರ ಮುಂದೆ ಹಚ್ಚಾಕರಿ ಅನ್ರಿ, ಸೊಳ್ಳೆ ಬತ್ತಿ ಹೋಗಾಕರಿ ಅನ್ರಿ, ಹಿಂಗೆ ಎಲ್ಲದಕ್ಕೂ ಆಕ್ಸಿಜನ್ ಹೆಚ್ಚು ಬಿಡುಗಡೆ ಆಗೋದ್ರಿಂದ ಇದನ್ನು ಸುಟ್ಟಿಂತ್ರ ಮನ್ಯಾಗ ವಾತಾವರಣ ಸಕಾರಾತ್ಮಕ ಶಕ್ತಿ ಹೆಚ್ಚಾಕತ್ರಿ. ಆಮ್ಯಾಗ ಲಕ್ಷ್ಮೀ ಚರಣಗಳನ್ನು ಮಾಡೀವಿ ಗೋಮಯದಿಂದ. ಈ ಥರ ಮಾಡೀವ್ರಿ.
ಲಕ್ಷ್ಮೀ ಪಾದ.
ಲಕ್ಷ್ಮೀ ಪಾದ ರೀ, ಪೂಜೆಗೆ ಅದು ಬಳಸ್ಲಾಕ್ರಿ.
ಇದು ಓನ್ಲಿ ಗೋಮಯ ಏನ್ ಮತ್ತೆ ಅದ್ರಾಗ ಏನ್ ಮಿಕ್ಸ್ ಮಾಡ್ತೀರಿ?
ಮತ್ತು ಇದ್ರೊಳಗೆ ಜಿಗಟ್ ಬರಾಕ ಒಂದು ಚೌಳಿಕಾಯಿ ಪೌಡ್ರ್ ಗೋಗರಮ್ ಅಂತ ಹೇಳಿ ಸಿಗ್ತೈತ್ರಿ, ಅದನ್ನು ಬಳಸಿರ್ತೀವಿ ಪೂಜಾ ಜಾಗದಾಗ ಬಳಸ್ಲಾಕತ್ತಂದ್ರಿ. ಆಮ್ಯಾಗ ಇವು ಓಮ ಸ್ವಸ್ತಿಕನ ಪೂಜೆ ಜಾಗದಾಗ ಬಳಸ್ಲಕ್ಕಂತನ ಮಾಡೀವಿ. ಈ ಥರ ಓಮ ಸ್ವಸ್ತಿಕನ ಮಾಡೀವಿ. ಇಂಥವು ಹರೇ ರಾಮ ಹರೇ ಕೃಷ್ಣ ಎಲ್ಲಾನು ರೆಡಿ ಮಾಡ್ತೀವಿ. ಆಮ್ಯಾಗ ಜಪಮಾಲೆ ರೆಡಿ ಮಾಡೀವಿ.
ಇದು ಯಾವ ತರ ಮಾಡಿರ?
ಇದು ಗೋಮಯನ ರೀ. ಇದಕ್ಕೊಂದ್ ಸ್ವಲ್ಪ ಹಿಂಗ ಗಟ್ಟಿ ಬರಾಕ ಆಯಿಲೊಳಗೆ ಎತ್ತೀವ್ರಿ, ಅಗಸಿ ಎಣ್ಣೆ ಎತ್ತೀವಲ್ಲ, ಅದ್ರೊಳಗೆ ಎದ್ದಿದ್ವಿ ಅಂದ್ರೆ ಗಟ್ಟಿ ಆಕತಿ. 108 ಹಾಕಿ ರೆಡಿ ಮಾಡೀವ್ರಿ ಇವನ್ನ. ಅಲ್ಲಿ ಹಿಂಗ್ ಪೂಜೆ ಮಾಡ್ಕೊಳಾಗ ಅಥವಾ ಅಗ್ನಿಹೋತ್ರ ಮಾಡ್ಬೇಕಾದ್ರ ಅದ್ರ ಮುಂದೆ ಕೂತು ಜಪ ಮಾಡಾಕ ಅನುಕೂಲ ಆಕೈತ್ರಿ. ಆಮ್ಯಾಗ ಮೊಬೈಲ್ ರೇಡಿಯೇಷನ್ ಕಂಟ್ರೋಲರ್ ಅಂತ ಹೇಳಿ ಒಂದು ಮಾಡೀವ್ರಿ ಗೋಮಯದಿಂದ. ಇದು ವೈಜ್ಞಾನಿಕವಾಗಿನೂ ಸಾಬೀತಾಗತೈತಿ. ಇದನ್ನ ನಾವು ಹೇಳಾಕತ್ತಿದ್ದಲ್ಲ, ಗೋಮಯದೊಳಗ ಸೂರ್ಯನ ಕಿರಣಗಳನ್ನ ಅದರ ತಾಪವನ್ನ ಕಡಿಮೆ ಮಾಡುವಂತ, ಹಿಡಿದಿಟ್ಕೊಳ್ಳುವಂತ ಶಕ್ತಿ ಐತಿ ಅಂತ ಹೇಳ್ತಾರ. ಹಂಗಾಗಿ ಈ ವಿಕಿರಣಗಳನ್ನ ತಡೆ ಹಿಡಿತೈತಿ ಇದು. ಮೊಬೈಲ್ ಇಟ್ಕೊಳಕ್ ಅನುಕೂಲ ಆಗ್ಲಿ ಅಂತ ಸಣ್ಣ ಪ್ರಮಾಣದೊಳಗೆ ಮಾಡೀವಿ ಇದನ್ನ.
ರೇಡಿಯೇಷನ್ ಚಿಪ್ ರೀ.
ರೇಡಿಯೇಷನ್ ಚಿಪ್ ರೀ. ಆಮ್ಯಾಗ ಸೋಪ್ ಒಂದ್ ಮಾಡೀವ್ರಿ. ಇದ್ರೊಳಗ ಗೋಮಯ ಹಾಕಿ ಮಾಡೀವಿ, ಅಂದ್ರ ಗೋಮಯದ ಪೌಡರ್ ಹಾಕಿವಿ. ಇನ್ ಕಡೆ ಹೇಳಿದ್ದು ಭಸ್ಮ ಹಾಕಿ ಮಾಡೀವಿ ಅಂತ ಹೇಳಿನಿ. ಇದ್ರೊಳಗ ಗೋಮಯ ಹಾಕಿ ಮಾಡೀವಿ. ಇದ್ರೊಳಗುನು ಹಂಗಾರಿ ಮುಲ್ತಾನ್ ಮಟ್ಟಿ ಮಣ್ಣ, ಸೀಗೆಕಾಯಿ, ಅಂಟ್ವಾಳಕಾಯಿ, ಗೋಮಯದ ಪೌಡ್ರ, ಅವು ಒಂದೊಂದು ಪ್ರಮಾಣ ಐತಿ. ಆ ಪ್ರಮಾಣದೊಳಗೆ ಸೇರಿಸಿ ಒಂದು ಅಚ್ಚ ಐತಿ, ಅಚ್ಚಿನ ಬಡದ್ ಹಾಕಿ ಮಾಡಿರ್ತೀವಿ. ಆಮ್ಯಾಗ ಇನ್ನೊಂದ್ರಿ ಭಸ್ಮ ಮಾಡೀವಿ ಗೋಮಯದಿಂದ ರೀ. ಇದು ಒಂದು vibhooti ತಯಾರಾಗಬೇಕಾದ್ರನ ಒಂದು ತಿಂಗಳು ಟೈಮ್ ಬೇಕ್ರಿ. ಈ ಥರ ರೆಡಿ ಆಗಿರ್ತೈತಿ. ಶುದ್ಧವಾದ ಗೋಮಯದಿಂದ ಮಾಡಿದ್ರಿ ಇದು. ಒಂದು ಮಂತ್ ಒಂದ್ಸತಿ ಗೋಮಯವನ್ನ ತಗೊಂಡು ಕುಳ್ಳು ಬಡಿಬೇಕು, ಕುಳ್ಳು ಸುಟ್ಟು ನೆನಾಕ್ಬೇಕು. ನೆನಾಕಿಂತ್ರ ಮತ್ತೆ ಗಟ್ಟಿ ಮಾಡಾಕನ ಒಂದು ಸತಿ ಗಟ್ಟಿ ಮಾಡಾಕ 6ರಿಂದ 8 ಸತಿ ಅದನ್ನ ಆ ಗಟ್ಟಿಯನ್ನು ಮುಟ್ಬೇಕು ನಾವು. ಅಂದ್ರೆ ಆಕಾರ ಕೊಡ್ಬೇಕಂದ್ರೆ 8 ಸತಿ ಸಮಾಧಾನವಾಗಿ ರೆಡಿ ಮಾಡ್ಬೇಕು. ಅದನ್ನ ಮತ್ತೆ ಬಿಸಿಲಾಗಿಟ್ಟು ಒಣಗಿಸಿ ಮತ್ತೆ ಭಸ್ಮದೊಳಗ ಕುಳ್ಳಿನೊಳಗ ಹಾಕಿ ಸುಡ್ಬೇಕ್ರಿ. ಅಂದಾಗ ಇದು ಒಂದು ಗೋಮಯ ರೆಡಿ. ಆಮ್ಯಾಗ ಇದು ಜಲಭಸ್ಮ ಅಂತ ಹೇಳಿ ರೆಡಿ ಮಾಡೀವ್ರಿ. ಇದು ಇದ್ರೊಳಗೆ ಏನೈತ್ರಿ, ಆಕಳ ತುಪ್ಪ, ನಾಗರಮತ್ತ ಪೌಡ್ರ ಕೆಲವೊಂದು ಪ್ರಮಾಣದೊಳಗ, ಅಂದ್ರ 1 ಕೆಜಿಗೆ ಇಂತಿಷ್ಟ ಅಂತ ಐತ್ರಿ. ಅದು ತುಪ್ಪ ಹಾಕಿ ಸುಟ್ಟಿರ್ತೀವಿ. ಇದನ್ನ ಸುಟ್ಟಿ ಚಂದಾಗಿ ಚಾಣ್ಸುದ್ರಿ. ಇದನ್ನ ಅರ್ಬಿಗೆರೆ ಹಾಕಿ ಹಿಂಗ ಚಾಣಿಸಿ ಒಂದ್ 20 ಲೀಟರ್ಕ 5 ಗ್ರಾಮಿನಷ್ಟು ಹಾಕಿ ನೀರಿನ ಲವಣಾಂಶಗಳ ಸರಿ ಹೋಕ್ಕವ. ಅಂದ್ರ ಕುಡಿಲಾಕ ಯೋಗ್ಯವಾದ ನೀರು ದೊರಕ್ತೈತ್ರಿ ಇದ್ರೊಳಗ.
ನಾಗರಮೋತಿ ಅಂದ್ರೆ ಇದು ಜೇಕ್ ಅಂತಾರೆ ಇದು.
ಜೇಕನ ಗಡ್ಡಿನ ಹ್ಞೂ ರೀ.
ಜೇಕ್.
ಆಮ್ಯಾಗ ಇದು ಗೋ ಅರ್ಕ ರೀ. ಗೋಮೂತ್ರದಿಂದ ಮುಂಜಾನೆ 4:30ರಿಂದ 5:30 ಒಳಗಡೆ ಕೊಡು ಗೋಮೂತ್ರವನ್ನ ಕಲೆಕ್ಟ್ ಮಾಡ್ತೀವಿ ನಸ್ಕಿನ ಜಾವ. ಅವನ್ನ ಅವು ಎಷ್ಟು ಸಿಗ್ತಾವ ಅದ್ರ ಪ್ರಮಾಣದಾಗ ತೆಗಿದು ಒಂದು ಲೆಕ್ಕ ಐತಿ. ಆ ರೀತಿ ಒಳಗೆ ಇದನ್ನ ಬಾಷ್ಪೀಕರಣ ಮಾಡಿರ್ತೀವಿ. ಬಾಷ್ಪೀಕರಣ ಮಾಡೋ ಟೈಮ್ನಾಗ ಕೆಲವು ವನೌಷಧಿಗಳನ್ನ ಇದ್ರೊಳಗೆ ಸೇರ್ಸಿರ್ತೀವಿ. ಹಂಗಾಗಿ ಇದು ಎಲ್ಲಾ ಕಾಯಿಲೆಗಳಿಗೂ ತಗೋಬೋದು. ಅಂದ್ರ ಮನುಷ್ಯನ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡ್ತೈತ್ರಿ ಇದು. ಆಮ್ಯಾಗ ಶಾಂಪೂ ಮಾಡೀವ್ರಿ ಇದು ಗೋಮೂತ್ರದಿಂದನ. ಗೋಮೂತ್ರ ತಗೊಳದ್ರಿ, ಫ್ರೆಶ್ ಅನ್ನ ತಗೊಳೋದು. ಸಂಜಿನಾಗ ಇದ್ರೊಳಗ ನಾಗರಮತ್ತ ಪೌಡ್ರ, ಲವಂಗ, ಲವಳಸರ, ಆಮ್ಯಾಗ ಅಂಟ್ವಾಳಕಾಯಿ, ಸೀಗಿಕಾಯಿ, ನೆಲ್ಲಿಕಾಯಿ ಪೌಡ್ರ ಇವನ್ನೆಲ್ಲ ನೆನಾಕಿಟ್ಟು ಮರುದಿನ ಕುದಿಸೋದ್ರಿ. ಅದನ್ನ 10 ಲೀಟ್ರ್ ಇದ್ದದ್ದು 8 ಲೀಟ್ರ್ ಆಗೋರಿಗೆ ಕುದಿಸಿ ಪ್ಯಾಕ್ ಮಾಡೋದು ಆ ರೀತಿ.
ಇದರಿಂದ ಏನೇನು ಪ್ರಯೋಗ?
ಇದನ್ನ ಒಂದ್ 10 ನಿಮಿಷ ಬಿಡ್ಬೇಕ್ರಿ ಹಚ್ಕೊಂಡ್ ತಲೆಗೆ. ತಲೆ ಕೂದ್ಲ ಹೊಟ್ಟಾಗೋದು ಕಡಿಮೆ ಆಕತಿ, ಉದ್ರೋದು ಕಡಿಮೆ ಆಕತ್ರಿ. ಇವೆಲ್ಲಾ ಉತ್ಪನ್ನಗಳನ್ನ ನಾವು ನಮ್ಮ ಮನ್ಯಾಗ ನಮ್ಮ ಗೋಶಾಲೆ ಒಳಗರ ರೆಡಿ ಮಾಡ್ತೀವಿ. ಆಸಕ್ತಿ ಇದ್ದವರು ಬಂದು ಗೋಶಾಲೆ ಒಳಗನು ಖರೀದಿ ಮಾಡ್ಬೋದು. ಅಥವಾ ನಿಮ್ಗೆ ಆಗೋದಿಲ್ಲ, ನಾವು ದೂರ ಅದೀವಿ ಅನ್ನೋರು ನಮ್ಮ ಫೋನ್ ನಂಬರ್ಕ ನಿಮ್ದು ಅಡ್ರೆಸ್ ಅದು ಕಳಿಸಿದ್ರ ನಾವು ಅವನ್ನೆಲ್ಲ ಅದ್ರೆಲ್ಲಾದ್ರನ್ನು ಕರೆಕ್ಟಾಗಿ ಪ್ಯಾಕ್ ಮಾಡಿ ನಿಮ್ಮ ಮನೆಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ. ನಮ್ಮದು ಮೊಬೈಲ್ ನಂಬರ್ 9900875944. ಗೋ ಸಂರಕ್ಷಣಾ ಕೇಂದ್ರ ಬಬಲೇಶ್ವರ ಅಂತ ನಮ್ಮದು ಗೋಶಾಲೆ ರೀ. ಇವನ್ನೆಲ್ಲಾ ಸಾಮಾನುಗಳನ್ನ ಬಳಸೋದ್ರಿಂದ ಒಂದ್ ಏನಾಕತಿ, ನಮ್ಮ ಮನ್ಯಾಗ ನಾವ ರೆಡಿ ಮಾಡ್ಕೋಬಹುದು ಒಂದೇದು. ಇನ್ನೊಂದು ರೆಡಿ ಮಾಡಿ ಕೊಡೋರಿಗೆ ಮಾರಾಟ ತಗೊಂಡ್ರಿ ಅಂದ್ರೆ ನೀವು ಅನುಕೂಲ ಆಕತಿ. ಹಂಗಾಗಿ ಗೋಶಾಲೆ ಅಥವಾ ಗೋ ಉತ್ಪನ್ನಗಳು ಕೃಷಿಕರು ಎಲ್ಲಾನು ಉಳಿತಾವ ಅನ್ನೋದೊಂದು ಉದ್ದೇಶ. ನಮಸ್ಕಾರ ರೀ.